ದಾವಣಗೆರೆಯ ಪ್ರತಿಷ್ಠಿತ ಜಿಎಂ ಹಾಲಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಮತ್ತು ದ್ವಿತೀಯ ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಭೆಯನ್ನ ಇಂದು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಎಚ್ಎಸ್ ಓಂಕಾರಪ್ಪ ಮತ್ತು ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನ ದಾಖಲಾತಿ ವಿಭಾಗದ ಹಾಗೂ ವಿಜ್ಞಾನ ವಿಭಾಗದ ಮುಖ್ಯಸ್ಥರಾದ ಶರತ್ ಪಾಟೀಲ್ ಮತ್ತು ವಿಜ್ಞಾನ ವಿಭಾಗದ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು, ಪೋಷಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ದೊಡ್ಡರಿಗೆ ರೆಸ್ಪೆಕ್ಟ್ ಕೊಡೋದು, ದೊಡ್ಡರು ಬಂದಾಗ ಎದ್ದು ನಿಂತ್ಕೊಳ್ಳೋದು, ಒಳ್ಳೆ ವಿಚಾರ ಮಾಡೋದು, ಒಳ್ಳೆ ನಡತೆ ಇಟ್ಕೊಳ್ಳೋದು. ಲೋಕಲ್ ಲ್ಯಾಂಗ್ವೇಜ್ ಮಾತಾಡ್ತಾನ ಅಥವಾ ಸ್ಪಷ್ಟವಾಗಿ ಉಚ್ಚಾರ ಮಾಡ್ತಾನ, ಅದು ಯಾವುದೇ ಲ್ಯಾಂಗ್ವೇಜ್ ಇರಲಿ, ಇಂಗ್ಲೀಷ್ ಇರಲಿ, ಹಿಂದಿ ಇರಲಿ, ಯಾವುದೇ ಲ್ಯಾಂಗ್ವೇಜ್ಗೆ ಬಂದ ತಕ್ಷಣ ಅವನು ಯಾವ್ದ್ಯಾವ್ದು ಏನೇನು ಮಾಡ್ತಾನೆ, ಬಂದ ತಕ್ಷಣ ಕೈ ಕಾಲು ಮುಖ ತೊಳಿಬೇಕು, ಬಂದ ತಕ್ಷಣ ಒಟ್ಟು ಕಾಲೇಜಲ್ಲಿ ಏನು ನಡೀತು ಅಂತ ಅಮ್ಮನ ಹತ್ರ ಪೇರೆಂಟ್ಸ್ ಹತ್ರ ಮಾತಾಡಬೇಕು. ಅದಾದ್ಮೇಲೆ ಏನು ಮಾಡಬೇಕು, ನಾಳೆ ಏನು ವರ್ಕ್ ಇದೆ ಅದನ್ನೆಲ್ಲ ಮುಗಿಸ್ಕೋಬೇಕು. ಇನ್ ಟೈಮಿಗೆ ಮಲಗಬೇಕು, ಬೇಗ ಎದ್ದಬೇಕು. ಇವೆಲ್ಲವೂ ಆಧುನಿಕವಾಗಿ ನಮಗೆ ಇನ್ಫಾರ್ಮೇಶನ್ ಜಾಸ್ತಿ ಸಿಗ್ತಾ ಹೋಗುತ್ತೆ, ಇಲ್ಲ ಅಂತ ಹೇಳ್ತೀನಿ. ಬಟ್ ಈಗಿನ ಕಾಲದಲ್ಲಿ ಬೇಡದೇ ಇರೋ ಇನ್ಫಾರ್ಮೇಶನ್ ಬಹಳ ಸಿಗ್ತಾ ಹೋಗುತ್ತೆ. ಅದರಿಂದನೇ ನಾವು ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ. ನನಗೆ ಅವಶ್ಯಕತೆನೇ ಇರೋದಿಲ್ಲ ಆ ಇನ್ಫಾರ್ಮೇಶನ್. ಅದ್ಯಾಕೆ ಯಾರೋ ಒಬ್ರು ಏನೋ ಭಾಳ ಯಾವ್ದೋ ಒಂದು ಸಾಂಗ್ ಬಂದೈತೆ ಅಂತ ಅದಕ್ಕೆ ರೀಲ್ಸ್ ಮಾಡಿದ್ರಂತೆ. ಒಂದು ಸರಿ ನೀವು ಮೊಬೈಲ್ ಇಟ್ಕೊಂಡ್ರೆ ಫೇಸ್ಬುಕ್ ಏನೋ ಒಂದು ಓಪನ್ ಮಾಡಿದ್ರೆ ಮಿನಿಮಮ್ ಹಾಫ್ ಅನ್ ಅವರ್ ಇಲ್ಲ ಒನ್ ಅವರ್ ನಿಮ್ಮದು ಅಥವಾ ನಿಮ್ಮ ಮಗು.